ಅದರಿಂದ ಅಂತ ಊರಲ್ಲಿ ಬಂದು ಮತ್ತೆ ನನ್ ಕೈಯಲ್ಲಿ ಇಲ್ಲೇ ಆಟ ಆಡಿ ಇಲ್ಲೇ ಬೆಳೆದು ಅಂತ ಅಲ್ಲಿ ಬಂದು ನಾನ್ ಬಂದು ಉದ್ಘಾಟನೆ ಮಾಡ್ತೀನಿ ನಮ್ಗೆ ಒಂದು ದೇವ್ರು ಕೊಟ್ಟಿರ್ತಕ್ಕಂಥ ವರ ಅಂತ ಹೇಳ್ಬೋದು ಸೊ ಇವತ್ತಿನ ದಿವ್ಸ ತಾವೆಲ್ಲ ಸೇರಿ ಒಳ್ಳೆ ಮನಸ್ಸಿಂದ ಎಲ್ಲ ಸೇರಿ ಏನ್ ಇವತ್ತು ಈ ಕಾರ್ಯಕ್ರಮ ಮಾಡಿದೀರಿ ತಮ್ಮೆಲ್ಲರಿಗೂ ಒಳ್ಳೇದಾಗಿ ಒಂದು ಬಯಸ್ತೀನಿ ನಾನ್ ಸಾಕಷ್ಟು ಊರುಗಳಲ್ಲಿ ವಿಚಾರದಲ್ಲಿ ಹೇಳ್ತಾ ಇರ್ತೀನಿ ಯಾಕಂದ್ರೆ ಎಲ್ಲರಿಗೂ ಅವ್ರವ್ರ ಧರ್ಮ ಅವ್ರವ್ರ ಜಾತಿ ಎಲ್ಲರಿಗೂ ಮುಖ್ಯ ಆಗ್ತದೆ ಯಾಕಂದ್ರೆ ಹೋಗ್ತಾ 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 ಏನಾಗ್ತದೆ ಜಾತಿ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಜಾತಿ ಅನ್ನೋದು ಜಾಸ್ತಿ ಆಗ್ತಾ ಇದೆ ಜಾತಿ ಪ್ರೀತಿ ಜಾತಿ ಧರ್ಮ ಜಾತಿ ರಾಜಕಾರಣ ಜಾಸ್ತಿ ಇದೆ ಸೊ ಅದರಿಂದ ಎಲ್ಲರಿಗೂ ನಾನು ಒಂದೇ ಹೇಳೋದು ಇವತ್ತು ಸಾಕಷ್ಟು ಊರುಗಳಲ್ಲಿ ಕೂಡ ನಮ್ಮ ವಕೀಲ ಕಮ್ಯುನಿಟಿ ಮತ್ತು ನಮ್ಮ ಎಸ್ ಸಿ ಕಮ್ಯುನಿಟಿ ಅವರು ಮಾಮಾ ಮಾಮ ತರ ಫೀಲ್ ಆಗ್ತಾರೆ ಸೊ ಅದೇ ಸಾಮರಸ್ಯವನ್ನ ಅದೇ ಸಂಬಂಧವನ್ನ ನಮ್ಮ ಕೂಡ ಕಂಡಿದ್ದೀನಿ ಯಾಕಂದ್ರೆ ನಮ್ಮೆಲ್ಲರಿಗೂ ಮಾಮ ಇದ್ದಂಗೆ ನಮ್ಮೆಲ್ಲರಿಗೂ ಮಾಮ ಇಲ್ಲ ಹೇಳಿದ್ದಾರೆ ಆ ಸಂಬಂಧಗಳು ಯಾವ ಬೆಳೀತವೆ ಆ ಸಂಬಂಧದಲ್ಲಿ ಯಾವ ಊರಲ್ಲಿ ಬೆಳಿತವೆ ಅಲ್ಲಿ ಸ್ವಾವರಸ್ಯ ಸಂಬಂಧಗಳು ಬೆಳಿತವೆ ಇವತ್ತು ಸಾಕಷ್ಟು ಊರ್ಲ ನೋಡಿದ್ವಿ ಇಪ್ಪಡುದು ಅಂತ ಹೇಳ್ತಾರೆ ಆದ್ರೆ ಇವರೇ ಜಾಗ ಕೊಟ್ಟು ಇವರೇ ಪ್ರತಿಮೆಗೆ ಇನ್ ಮಾಡಿ ಇಲ್ಲ ಇವೆಲ್ಲ ನಮ್ಮ ಊರು ಇವರ ನಮ್ಮ ಸಂಬಂಧ ಬೆಳಿತವಲ್ಲ ಅಲ್ಲ ಒಳ್ಳೆ ಸಂಬಂಧದಲ್ಲಿ ಬೆಳೀತದೆ ಅದನ್ನ ಇನ್ನು ಸಾಕಷ್ಟು ಜನ ಹಿರಿಯರು ಕೂಡ ಇವರಲ್ಲಿ ಯಾಕಂದ್ರೆ ಇದು ಬರ್ಬೇಕಾಗಿತ್ತು ಇವತ್ತು ಕಾಡೇಪ ನಾಗರಸ್ಥರು ಬರಬೇಕಿತ್ತು ಎಲೆಕ್ಷನ್ ಇರೋ ಕಾರಣಕ್ಕೂ ಅಷ್ಟವಾಗಿ ಇವತ್ತು ಎಲೆಕ್ಷನ್ ಫಿಕ್ಸ್ ಆಗಿದೆ ನಮ್ ಕರ್ಮ ಇಲ್ಲಿ ಲಯ ಫಿಕ್ಸ್ ಆಗಿದೆ ರವಣ್ಣ ಬರಬೇಕಾಗಿತ್ತು ಸಾಕಷ್ಟು ಜನ ಬರಬೇಕಾಗಿತ್ತು ಅವರ ಇದರಲ್ಲಿ ನಾನು ಕಳ್ಸಿ ಇಲ್ಲ ನೀವು ಅಟೆಂಡ್ ಆಗಬೇಕು ಅಂತ ಕಳ್ಸಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟ ಸಾಕಷ್ಟು ಜನಕ್ಕೆ ಹಾಗೂ ನನ್ನ ಬಾಲ್ಯ ಜೀವನ ಕೂಡ ನನ್ನ ನನ್ನ ಡಿಗ್ರಿ ಜೀವನ ಕೂಡ ಇದೇ ಊರಿಂದ ಬೆಳೆದಿದ್ದು ಯಾಕಂದ್ರೆ ನಾನು ನಮ್ಮ ಮುಂದುವರೆ ವ್ಯಕ್ತಿ ಬಗ್ಗೆ ಮಾತಾಡಬೇಕಾಗುತ್ತೆ ಯಾಕಂದ್ರೆ ಆ ವ್ಯಕ್ತಿ ಬಗ್ಗೆ ಯಾರು ಗೊತ್ತೋ ಯಾರು ಗೊತ್ತೇ ಗೊತ್ತಿಲ್ಲ ಆದ್ರೆ ನನ್ನ ಹೆಸರಿನ ಮಾಮಾ ಆದ್ರೆ ನನ್ನ ಗಾಡ್ ಫಾದರ್ ಅಂತ ಹೇಳ್ಬೋದು ವೆಟರ್ ಎಂಟ್ರಾಮ ಗಾಡ್ ಫಾದರ್ ಅಂತ ಹೇಳ್ಬೋದು ಬದುಕನ್ನೋದು ಹೇಗೆ ಬದುಕನ್ನು ಹೇಗೆ ಸೋಲನ್ನು ಹೇಗೆ ಅಂತ ಪ್ರತಿನಿತ್ಯ ನಂಗೆ ಕಲ್ಸ್ಕೊಟ್ಟರು ಅವ್ರ ಗಾಡಿಯಲ್ಲಿ ಹೋಗಬೇಕಾದ್ರೆ ಪ್ರತಿನಿತ್ಯ ನಂಗೆ ಹೇಳ್ಕೊಡ್ತಾ ಇದ್ದಾರೆ ಜೀವನ ಅಂದ್ರೆ ಏನು ಕಷ್ಟ ಅಂದ್ರೆ ಏನು ಅಂತ ಹೇಳ್ಕೊಡ್ತಿದ್ರು ಬಹುಶಃ ಅವತ್ತೊಂದು ದಿವ್ಸ ಅವ್ರು ಏನಾದ್ರೂ ಆ ಲೆವೆಲ್ ಗಡಪಾಯ ಆಗ್ಲಿಲ್ಲ ಅಂತಂದ್ರೆ ಅವತ್ತು ನನಗೆ ಸಾಥ್ ಕೊಟ್ಟಿಲ್ಲ ಅಂತಂದ್ರೆ ನನ್ನ ಡಿಗ್ರಿ ದಲ್ಲಿ ಫೀಸ್ ಕಟ್ಟಿರ್ಬೋದು ನನ್ನ ಒಂದು ಶ್ರೇಯೋದೇಶ ಆಗಿರ್ಬೋದು ನನ್ನ ಬೆಳವಣಿಗೆದಲ್ಲಾಗಿರ್ಬೋದು ನಾನು ಸಾಕಷ್ಟು ಜನ ನನ್ನ ಜೀವನದಲ್ಲಿ ನಿಂತಿರ್ತಕ್ಕಂಥ ನಿಟ್ಟಿಗಳಲ್ಲಿ ಇವರು ಸಹ ನನ್ಗೆ ಒಬ್ಬರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ ಇವತ್ತು ನನ್ನ ಶಾಸನ ಆಗ್ಬೇಕು ಅವ್ರು ತಂದಿರತಕ್ಕಂಥ ಕನಸು ಇವತ್ತು ನನ್ನ ಶಾಸನ ಆಗಿದೆ ಸಾಕಷ್ಟು ಜನ ಈ ಊರಿಂದ ನನಗೆ ಹೆಲ್ಪ್ ಮಾಡಿದ್ದೀನಿ ಸೊ ಅದರಿಂದ ಮೊನ್ನೆ ಒಂದು ವಿಚಾರದಲ್ಲಿ ಬಂದಾಗ ನೀವು ಕರಿಬೇಕಂತ ಬಂದಾಗ ಒಂದು ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡ್ ನಡೀತು ನನಗೆ ಒಬ್ಬ ವ್ಯಕ್ತಿ ಬಂದು ಕೇಳಿದ ಈ ಥರ ಒಬ್ಬನಿಗೆ ಕರಿಬೇಕು ಅಂತಂದಾಗ ಇಲ್ಲ ನನಗೆ ಪರವಾಗಿಲ್ಲ ಯಾಕಂದರೆ ಅವ್ರು ಕೊಟ್ಟರೆ ಏನು ಮರ್ಯಾದೆ ಅಂತಲ್ಲ ಸೊ ಅವ್ರು ನಿಮ್ಮ ಬಂದಿ ನಿಮ್ಗೆ ನಿಮಗೂ ಮರ್ಯಾದೆ ಕೊಡ್ತೇನೆ ಅಂತ ಹೇಳಿದೆ ಸೊ ಅದರಿಂದ ಒಂದು ತಪ್ಪು ತಿಳುವಿಕೆ ಇಂದ ಒಂದು ಇದ್ಬಾರ ಸಂದೇಶ ಹೋಗ್ಬಾರ್ದು ನನ್ನ ಒಂದು ನಾನು ಮನವರಿಕೆ ಮಾಡ್ಕೊಡ್ತಾ ಇದೀನಿ ಯಾವ ವ್ಯಕ್ತಿಯನ್ನು ಕೂಡ ಯಾವ ಕುಟುಂಬದವರು ಕೂಡ ಯಾರನ್ನು ಕೂಡ ನಾನು ಮಾಡ್ತಾರೆ ನೋಡೋದಿಲ್ಲ ಅಂತ ಒಂದು ಸಂಪ್ರದಾಯದಲ್ಲಿ ಆತರ ಒಂದು ಪದ್ಧತಿ ನಾನು ಬೆಳೆದಿಲ್ಲ ಅಂತ ಹೇಳ್ತಾ ಇವತ್ತು ನನ್ನ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಸಾಧಕೊತಿರ್ತಕ್ಕಂಥ ವಿಶೇಷವಾಗಿ ಸಂಸದ ತಂಗ್ ಹೇಳ್ತಾ ದಯವಿಟ್ಟು ಇಲ್ಲಿ ನಮ್ಮ ಊರಿನಲ್ಲಿ ನಮ್ಮ ಕಮ್ಯುನಿಟಿ ಅಂದು ನಮ್ಮ ಒಕ್ಕಲಿಗ ಕಮ್ಯುನಿಟಿ ನಮ್ಮ ಕಮ್ಯುನಿಟಿ ಒಳ್ಳೆ ಸಾಮರಸ್ಯದಿಂದ ಒಳ್ಳೆ ಸಂತೋಷದಿಂದ ಹೋಗ್ತಾ ಇದೆ ಅದೇ ರೀತಿ ಹೋಗ್ಲಿ ಅಂತ ಬಯಸ್ತಾ ಇನ್ನು ಈ ಊರಿಗೆ ನಾನು ಮಾಡ್ಬೇಕಂತ ಕೊರ್ತಿತ್ತು ತುಂಬಾ ಒಂದು ಇದೆ ಏನಂದ್ರೆ ಸಾಕಷ್ಟು ನಾನ್ ಮಾಡ್ಬೇಕಂತ ಕೆಲಸಗಳು ಬಾಕಿ ಇದೆ ಖಂಡಿತವಾಗ್ಲೂ ಮಾಡಿ ಮತ್ತೆ ಊರಿಗೆ ಬರ್ತೇನೆ ಅವಕಾಶ ಮುಗಿಸಿ ಕಾರ್ಯಕ್ರಮ ಇರೋದ್ರಿಂದ ಇನ್ನೂ ಊಟ ಇಲ್ಲ ತಿಂಡಿ ಸಹ ಇಲ್ಲ ಇನ್ನು ತಿಂಡಿ ಸಹ ಏನು ಇಲ್ಲ ಅದಕ್ಕೋಸ್ಕರ ಕಂಟಿನ್ಯೂಸ್ ಪ್ರೋಗ್ರಾಮ್ ಇರೋದ್ರಿಂದ ಅಟೆಂಡ್ ಆಯ್ತು ಇನ್ನು ನಾಲ್ಕು ಕಾರ್ಯಕ್ರಮದಿಂದ ದಯವಿಟ್ಟು ಕ್ಷಮೆ ಇರಲಿ ನಾನು ಸಂಸದರು ಬೆಂಗಳೂರಿಗೆ ಹೋಗಬೇಕು ಕಾರ್ಯಕ್ರಮಕ್ಕೆ ಇಲ್ಲಿಂದ ಹೊರಡ್ತಾ ಇದ್ವಿ ಎಲ್ಲರೂ ಕ್ಷಮೆ ಕೇಳಿ ಇನ್ನೆಲ್ಲರೂ ಪರ್ಮಿಷನ್ ಇಲ್ಲಿಂದ ಹೊರಡ್ತಾ ಇದ್ವಿ